ಹುಳಿ ಸಾರಿಗೆ ಬೇಕಾಗಿರೋ ಸಾಮಾನುಗಳು: ಫಸ್ಟು ಕಡಲೆಕಾಳು ಹಾಕ್ತಾಯಿದ್ದೀನಿ, ಹೆಸ್ರು ಕಾಳು ಹಾಕ್ತಾಯಿದ್ದೀನಿ, ಕಡಲೆ ಬೀಜ ಹಾಕ್ತಾಯಿದ್ದೀನಿ, ಅವರೆಕಾಳು ಹಾಕ್ತಾಯಿದ್ದೀನಿ, ಅಲಸಂದಿ ಕಾಳು ಹಾಕ್ತಾಯಿದ್ದೀನಿ, ಕಾಬೂಲ್ ಕಡಲೆ. ಇಷ್ಟು ನೆನೆಸಿಕ್ತೀನಿ. ಒಂದು ನಾಲ್ಕೈದು ಅವರ್ ನೆನೆಸಿ ನೆನಿಬೇಕು. ಇದು ನೆನೆಸಿ ತೊಳಿಬೇಕು. ತೊಳೆದು ತೊಳೆದು ಆದಮೇಲೆ ಕುಕ್ಕರ್ಗೆ ಹಾಕಿ ಬೇಯಿಸ್ಕೋಬೇಕು. ಇದ್ರ ಜೊತೆಗೆ ತರಕಾರಿ ಸ್ವಲ್ಪ ಟೊಮೊಟೊ ಹಾಕಿ ಬೇ ನಾಲ್ಕು ವಿಸಿಲ್ ಬೇಯಿ ಕುದಿಸಿ ವಿಸಿಲ್ ಬರೋವರೆಗಿಟ್ಟು ಆ ತ ಕುಕ್ಕರ್ ತಣ್ಣಗಾದಮೇಲೆ ಇದಕ್ಕೆ ಮಸಾಲೆ ಮಿಕ್ಸ್ ಮಾಡ್ತೀನಿ.
ಈ ಇವಾಗ ಹುಳಿ ಸಾರು ಮಾಡ್ತೀನಿ ಇವತ್ತು. ಈ ಹುಳಿ ಸಾರಿಗೆ ಸ್ಟವ್ ಮೇಲೆ ಕುಕ್ಕರ್ ಇಟ್ಟಿದ್ದೀನಿ. ಕುಕ್ಕರ್ ಇಟ್ಟು ಈಗ ಕಾಳು ಬೇ ನೆನೆಸಿಟ್ಟಿದ್ದೆ. ಹೆಸ್ರು ಕಾಳು, ಅವರೆಕಾಳು, ಕಾಬೂಲ್ ಕಡಲೆ, ಕಡಲೆ ಚೆ ಅಲಸಂದಿ ಕಾಳು ಎಲ್ಲ ನೆನೆಸಿಟ್ಟಿದ್ದೀನಿ. ಅದು ತೊಳೆದು ಇವಾಗ ಕುಕ್ಕರ್ಗೆ ಹಾಕ್ತಾಯಿದ್ದೀನಿ. ಕುಕ್ಕರ್ಗೆ ಹಾಕಿ ಕಾಳು ನೋಡಿರಿ, ಸ್ವಲ್ಪ ಸ್ವಲ್ಪನೇ ಹಾಕಿದ್ದು ಎಷ್ಟೊಂದು ಆಗಿದೆ. ಸುಮಾರು ಒಂದು ಏಳೆಂಟು ಜನ ಊಟ ಮಾಡ್ಬೋದು, ಅಷ್ಟೊಂದು ಕಾಳಾಗಿದೆ. ಅದಕ್ಕೆ ತರಕಾರಿ ಕಾಳು ಜೊತೆಲೆ ಎಷ್ಟು ಒಂದು ಇಷ್ಟೇ ಇಷ್ಟು ಸ್ವಲ್ಪ ಒಂದು ಎರಡು ಸ್ಪೂನು ತೊಗರಿಬೇಳೆ, ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದು ಎರಡೇ ಎರಡು ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ, ತರಕಾರಿ ಬೀನ್ಸ್ ಒಂದು ಬೀನ್ಸ್ ಒಂದು ಐದಾರು, ಕ್ಯಾರೆಟ್ ಒಂದು, ಆಲೂಗಡ್ಡೆ ಒಂದು, ಮೂರು ಕಟ್ ಮಾಡಿಕೊಂಡು ಮೂರು ತರಕಾರಿ ಕಟ್ ಮಾಡಿಕೊಂಡು ತೊಳೆದು ಕುಕ್ಕರ್ಗೆ ಹಾಕ್ತಾಯಿದ್ದೀನಿ. ಕುಕ್ಕರ್ಗೆ ಹಾಕ್ಕೊಂಡು ಈಗ ಟೊಮೊಟೊ ಒಂದು ಮೂರು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಉಪ್ಪು, ಸ್ವಲ್ಪ ಆಮೇಲೆ ಹಾಕ್ಕೊತೀವಿ. ಇವಾಗ ಸ್ವಲ್ಪ ಉಪ್ಪು ಹಾಕಿದ್ದೀನಿ, ಒಂದು ಸ್ಪೂನಷ್ಟು. ಸ್ವಲ್ಪ ಇವಾಗ ನೀರು ಹಾಕಬೇಕು. ಕಾಳೆಲ್ಲ ಬೇಯೋದಕ್ಕೆ ಸ್ವಲ್ಪ ನೀರು ಹಾಕ್ಕೋಬೇಕು. ಗ್ಯಾಸ್ ಅಂಟಿಸ್ತೀನಿ. ಇನ್ನೂ ಸ್ವಲ್ಪ ನೀರು ಹಾಕ್ಕೊತೀನಿ, ಸಾಕು. ಇವಾಗ ಮುಚ್ಚಳ ಮುಚ್ತೀನಿ.
ವಿಜಿಲ್ ಬರಬೇಕು, ಮೂ ಮೂರರಿಂದ ನಾಲ್ಕು. ಅಷ್ಟೊತ್ತಿಗೆ ವಿಜಿಲ್ ಬರೋ ಅಷ್ಟೊತ್ತಿಗೆ ಮಸಾಲೆ ಎಲ್ಲ ರೆಡಿ ಮಾಡ್ಕೊತೀನಿ. ಹುಳಿ ಸಾರಿಗೆ ರುಬ್ಬೋದಕ್ಕೆ ಮಿಕ್ಸಿ ಜಾರ್ಗೆ ಕೊಬ್ಬರಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಕೊಬ್ಬರಿ ಹಾಕ್ಕೊತೀನಿ. ಮತ್ತು ಕೊತ್ತಂಬರಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ, ಸ್ವಲ್ಪ ಹುಣಸೆಹಣ್ಣು ಹಾಕ್ತೀನಿ, ಸ್ವಲ್ಪ ಹುಣಸೆಹಣ್ಣು ಸ್ವಲ್ಪ, ಮತ್ತು ಹುಳಿ ಪುಡಿ ಎರಡು ಸ್ಪೂನು, ಎರಡು ಎರಡೂವರೆ ಸ್ಪೂನ್. ಮತ್ತು ಈ ಟೊಮೊಟೊ ಬೇಯಿಸಿಟ್ಕೊಂಡಿದ್ವಲ್ಲ ಅದನ್ನು ಇದಕ್ಕೆ ಹಾಕ್ಕೊತೀನಿ. ಎಲ್ಲ ಮಿಕ್ಸಿ ಜಾರ್ಗೆ ಹಾಕಿ ಗ್ರೈಂಡ್ರ್ ಮಾಡ್ಕೊತಾ ಇದ್ದೀನಿ. ಗ್ರೈಂಡ್ರ್ ಮಾಡಿದ್ದಾಯಿತು. ಇವಾಗ ನಾನು ಕಾಳೆಲ್ಲ ಬೇಯಿಸಿಟ್ಕೊಂಡಿದ್ದೀನಲ್ಲ ಹುಳಿ ಸಾರಿಗೆ, ಇದು ಮಸಾಲೆ ರುಬ್ಬಿಟ್ಟಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಇವಾಗ ಹುಳಿ ಸಾರಿಗೆ ಎಲ್ಲ ಮಿಕ್ಸ್ ಮಾಡಿ ಗ್ರೈಂಡ್ರ್ ಮಾಡಿ ಎಲ್ಲ ಸಾ ಹುಳಿಗೆ ಮಿಕ್ಸ್ ಮಾಡ್ತಾಯಿದ್ದೀನಿ. ನಮ್ಗೆ ನೀರು ಗಟ್ಟಿ ಬೇಕಂದರೆ ಗಟ್ಟಿಗೇ ಇರು ಮಾ ಇಟ್ಕೋಬೋದು, ಇಲ್ಲಾಂದರೆ ತೆಳ್ಳಗೆ ಬೇಕಂದರೆ ಸ್ವಲ್ಪ ನೀರಾಗಬೇಕು ಅಂದರೆ ಹುಳಿ ಸಾರು ಸ್ವಲ್ಪ ನೀರು ಹಾಕ್ಕೋಬೋದು. ನೀರು ಹಾಕ್ಕೊಂಬಿಟ್ಟು ಒಂದು ಎಲ್ಲ ಸಾಂಬಾರು ಇದಾದಮೇಲೆ ಒಂದು ಐದು ನಿಮಿಷ ಕುದಿಸಿ ಎಲ್ಲ ಆದಮೇಲೆ ಒಗ್ಗರಣೆ ಹಾಕಿ ಎಲ್ಲ ಆದಮೇಲೆ ಕದಲ್ಸ್ದಿರ ಹಾಗೆ ಬಿಟ್ಬಿಡಿ ಹತ್ತು ನಿಮಿಷ. ಆವಾಗ ಮೇಲೆ ತಿಳಿ ಸಾರು ಥರ ಬರುತ್ತೆ. ಅದು ಬಗ್ಗಿಸ್ಕೊಂಡ್ರೆ ನೀವು ಅನ್ನಕ್ಕೆ ಬೇಕಾದರೆ ತಿಳಿ ಸಾರು ಹಾಕ್ಕೊಂಡು ಊಟ ಮಾಡ್ಬೋದು. ಆ ತಿಳಿ ಸಾರಿಗೆ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಗಟ್ಟಿ ಬರುತ್ತಲ್ಲ ಅದು ಚಪಾತಿಗೆ, ಮುದ್ದೆಗೆ, ಅನ್ನಕ್ಕೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಹ್ಞೂ ಹುಳಿ ಸಾರು ನೋಡಿರಿ. ಇನ್ನೊಂಚೂರು ಉಪ್ಪು ಹಾಕಬೇಕು. ಆವಾಗಲೇ ಸ್ವಲ್ಪ ಹಾಕಿದ್ದೀನಿ, ಇವಾಗ ಸ್ವಲ್ಪ ಹಾಕ್ತೀನಿ. ಆವಾಗಲೇ ಸ್ವಲ್ಪ ಹಾಕಿದ್ದೆ ಒಂದು ಸ್ಪೂನಷ್ಟು, ಇವಾಗ ಒಂದು ಸ್ಪೂ ಒಂದೂವರೆ ಸ್ಪೂನ್ ಹಾಕ್ತೀನಿ ಅಷ್ಟೇ. ಇನ್ನು ಒಗ್ಗರಣೆ ಹಾಕಬೇಕು ಅಷ್ಟೇ.
ಹ್ಞೂ ಎಣ್ಣೆ ಬಿಸಿ ಆಯಿತು, ಸಾಸಿವೆ ಹಾಕಿದ್ರೆ ಅದು ಚಿಟ ಚಿಟ ಅಂತ ಇದೆ. ಇವಾಗ ಕರಿಬೇವು ಹಾಕ್ತಾಯಿದ್ದೀನಿ. ಕರಿಬೇವು ಹಾಕಿದ್ಮೇಲೆ ಒಂಚೂರು ಇಂಗು ಹಾಕ್ತೀನಿ. ಅಷ್ಟೇ, ಒಗ್ಗರಣೆ ಹಾಕಿದ್ದಾಯಿತು. ಇದು ತಣ್ಣಗಾದ್ಮೇಲೆ ಒಗ್ಗರಣೆ ಮಾಡಿದ್ಮೇಲೆ ಸ್ವಲ್ಪ ಹುಳಿ ಸಾರು ಹಾಕ್ಬಿಟ್ಟು ಚೆಲ್ಲಿಸ್ಬಿಟ್ಟು ವೇಸ್ಟ್ ಮಾಡಬಾರ್ದು. ನೋಡಿ, ಕೊತ್ತಂಬರಿ ಲಾಸ್ಟಲ್ಲಿ ಸ್ವಲ್ಪ ಹಾಕ್ತೀನಿ. ಅಷ್ಟೇ ಆಯಿತು ಹುಳಿ. ಈಗೂ ಮುದ್ದೆಗೆ ಚೆನ್ನಾಗಿರುತ್ತೆ, ಚಪಾತಿಗೆ ಚೆನ್ನಾಗಿರುತ್ತೆ, ಅನ್ನಕ್ಕೂ ಚೆನ್ನಾಗಿರುತ್ತೆ. ಹ್ಞೂ ನೋಡಿರಿ ಹುಳಿ ಸಾರು ನೋಡಿ, ಸ್ಮೆಲ್ ಹೆಂಗೆ ಬರ್ತಾಯಿದೆ ಗೊತ್ತಾ? ಘಮ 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 ಅಂತ ಬರ್ತಾಯಿದೆ. ಹ್ಞೂ ರೆಡಿ. ಹಾಕಿದ್ದೀನಿ, ತುಪ್ಪ ಹಾಕಿದ್ದೀನಿ ಅನ್ನದ ಮೇಲೆ. ಹುಳಿ ಸಾರು ಬಡಿಸ್ತಾ ಇದ್ದೀನಿ. ಹ್ಞೂ
ಅಮ್ಮಮ್ಮ ಮಾಡಿದ್ದು ಹುಳಿ ಸಾರು ಹೇಗಿದೆ?
ಚೆನ್ನಾಗಿದೆ, ಚೆನ್ನಾಗಿದೆ.
Thank you.
ಹ್ಞೂ.